ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮದ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಇಂದು ನಡೆದ ತಾಲೂಕು ಕಾನೂನು ಇಲಾಖೆ ವತಿಯಿಂದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಪ್ರತಿಮಾ, ಲಕ್ಷ್ಮೀ ನಾಯ್ಕ, ಪಂಚಾಯಿತಿಯ ಎಲ್ಲ ಸದಸ್ಯರು, ವಕೀಲರಾದ ಕೆಂಪಲಿಂಗಸ್ವಾಮಿ, ಮುತ್ತುರಾಜ್ ಕಾನೂನಿನ ಬಗ್ಗೆ ಅರಿವು ಮೂಡಿಸಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹದೇವಸ್ವಾಮಿ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಶಾಲೆಯ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನನ್ನ ಮಗ ಫೈಲ್ ಆಗೋದ್ನ ಅಂತ ನಾಲ್ಕು ಸಲ ನೋಟಿಸ್ ಕೊಟ್ಟಿರ್ತಾರೆ ಪೇರೆಂಟ್ಸ್ಗೆ ಬನ್ನಿ ಅಂತ, ಬಂದಿರಲ್ಲ ಅವರು. ಆಮೇಲೆ ಮೇಷ್ಟ್ರ ಹತ್ರ ಬರ್ತಾರೆ ಗಲಾಟೆ ಮಾಡೋಕೆ. ಫಸ್ಟೇ ಬಂದಿದ್ರೆ ಅವ್ರು ಏನೋ ತಿತ್ತಿದ್ರಲ್ವಾ. ಫೈನಲಾಗಿ ಎಲ್ಲ ಹಾಗೆ ಅನ್ವಾನ್ಸ್ ಆಗಿ ಮಾರ್ಕ್ಸ್ ಎಲ್ಲ ಹಾಕಿದ್ಮೇಲೆ ನಮ್ಮ ಮಗ ಚೆನ್ನಾಗಿ ಓದ್ತಿದ್ದ, ನೀವು ಯಾಕೆ ಸರ್ ನೀವು ಬಂದಿಲ್ಲ, ನೀವು ಯಾಕೆ ಸರ್ ನೀವು ನಮ್ಮ ಮಗನಿಗೆ ಮಾರ್ಕ್ಸ್ ಕೊಟ್ಟಿಲ್ಲ, ನೀವು ಬೇಕು ಅಂತ ಕೊಟ್ಟಿಲ್ಲ ಅಂತಂತಾರೆ. ಅಂದರೆ ಬೇಕು ಅಂತ ಅವ್ರೇನು ಕೊಟ್ಟಿರಲ್ಲ, ಅವ್ರು ಕರೆಕ್ಟಾಗಿ ಮಾಡೋದು. ಯಾರಿಗೂ ಇದ್ದೇನೋ ಯಾರಿಗೂ ಮೋಸ ಮಾಡಲ್ಲ ಅವರು, ಎಲ್ಲರಿಗೂ ಒಂದೇ ಥರ ನೋಡೋದು. ಆದರೆ ಅವರು ನಿಮ್ಮ ಪೇರೆಂಟ್ಸ್ ಕರ್ಕೊಬನ್ನಿ ಅಂತ ಹೇಳಿರ್ತಾರಲ್ಲ, ಅವಾಗ ಹೋಗಿದ್ರೆ ಸಣ್ಣ ಸಮಸ್ಯೆ ಅಲ್ಲೇ ಬಗೆಹರಿದೋಗೋದು. ಅದೆಲ್ಲ ಅನೌನ್ಸ್ ಮಾಡಿ ಮಾಸ್ಕ್ ಎಲ್ಲ ಬಂದು ಮಾಸ್ಕ್ ಎಲ್ಲ ಅನೌನ್ಸ್ ಮಾಡಿದ್ಮೇಲೆ ಆಗ ಹೋಗಿ ನೋಡೋಕೆ ಹೋಗ್ತಾರೆ. ಆಗ ಅವ್ರ ಹತ್ರ ಹೋದಾಗ ಅವ್ರಿಗೂ ಕಾಲ ಮಿಂಚೋಕೆ ಬೇರೆಯವ್ರಿಗೂ ಒಂದಾಗಿರ್ತಪ್ಪ ಇಲ್ಲೂ ಅವ್ರೇನು ಮಾಡೋಕ್ಕಾಗಿರಲ್ಲ. ಸಣ್ಣದಲ್ಲಿ ಬಗೆಹರಿಸ್ಕೊಳ್ಳೋದು ನಮ್ಮಲ್ಲೇ ಇದೆ. ಯಾರು ಹೇಳ್ತಿದ್ರಂತೆ, ಊರೆಲ್ಲ ಹುಡುಕ್ತಿದ್ರಂತೆ ತುಪ್ಪ ಬೇಕು ತುಪ್ಪ ಬೇಕು ಅಂತ. ಅವ್ರ ಮನೇಲಿ ಹಸು ಇದೆ, ನಮ್ಮದೇ ತುಪ್ಪ ಮಾಡ್ಕೋಬಹುದು ಅಂತ ಗೊತ್ತಿಲ್ಲ. ಹಂಗಾಗಿ ಪ್ರತಿಯೊಬ್ಬ ವಸ್ತುನು ಸುತ್ತೂರಿಂದ ನಮ್ಮ ಪಂಚಾಯತಿಯಿಂದ ರಾಷ್ಟ್ರಪತಿ ಗಂಟು ಹೋದ್ರೂ ನಮ್ಮದೇ ಎಲ್ಲ ನಮ್ಮ ಹತ್ರನೇ ಇದೆ. ಉತ್ಪತ್ತಿ ಆಗೋದು, ತಿನ್ನೋದು, ನ್ಯಾಯ ಪಂಚಾಯತಿ ನಾವು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು, ಅಕ್ಕಪಕ್ಕದ ಮನೆಯವರು ಗಂಡ ಹೆಂಡ್ತಿರ್ದ ಮಕ್ಕಳದ ಏನಾರು ಇದ್ರೆ ಬಗೆಹರಿಸ್ಕೊಳ್ಳೋದು. ನ್ಯಾಯಾಲಯ ಅಂದರೆ ನಮ್ಮ ಫಸ್ಟ್ನೇ ನ್ಯಾಯಾಲಯ ಪಂಚಾಯತಿ ನ್ಯಾಯಾಲಯ, ಊರಲ್ಲೇ ನ್ಯಾಯಾಲಯ ಇರೋದು. ನಾವು ನೀವು ಕೂತ್ಕೊತೀವಿ, ಅದೇ ಒಂದು ನ್ಯಾಯಾಲಯ. ಆದರೆ ಅವ್ರು ಕಾಕಿ ಪಟ್ಟ ಹಾಕತ್ತಾರೆ, ಕಾಯಿ ಕಪ್ಪು ಪಟ್ಟ ಹಾಕತ್ತಾರೆ, ನಾವು ಹಾಕಿಲ್ಲ ಅಷ್ಟೇ. ನ್ಯಾಯಾಲಯ ಇರೋದು ನಾವು ಏನು ತೀರ್ಮಾನ ಮಾಡ್ತೀವಿ, ನಾವೇನು ಸಾಕ್ಷಿ ಹೇಳ್ತೀವಿ, ಅದ್ರ ಮೇಲೆ ಅವರು ನಮಗೆ ನ್ಯಾಯ ಕೊಡಿಸೋದು. ಅವರು ಪಾಪ ಅವ್ರು ಬೇರೆಯವರ ನ್ಯಾಯ ಸಾಕ್ಷಿಗಳನ್ನ ಕರ್ಕೊಂಡು ನಮ್ಮ ಹತ್ರ ಕೇಳ್ಕಂಡೆ, ನಮ್ಮ ಹತ್ರ ಏನು ಕೇಳ್ತೀವಿ ಏನು ಮಾಡ್ತೀವಿ ಅದನ್ನು ಕೇಳ್ಕೊಂಡು ಅದ್ರ ಪ್ರಕಾರ ನಮ್ಮನ್ನ ನ್ಯಾಯ ಎಲ್ಲ ವಾದ ಮಾಡಿ ಸಾಕ್ಷಿನ ಅದಿನ್ನೊಂದು ಮಾಡಿ ನಮಗೆ ಅಲ್ಲಿ ನ್ಯಾಯ ಕೊಡ್ಸಕ್ಕೆ ಹೋಗೋದು. ಅವ್ರು ಸ್ವಂತ ಹೇಳಿದ್ರಿ, ಈಗ ಡಾಕ್ಟ್ರು ಬರ್ತಾರೆ, ನಿಮಗೆ ತಲೆನೋವು ನೆಗಡಿನ ಅಂತ ಕೇಳ್ತಾರೆ ಅಂದ್ರಲ್ಲ, ಸತ್ಯ ಅದು. ಅವ್ರು ಕೇಳ್ದೇನೆ ಅವ್ನ ಅವ್ರು ನಮ್ಮ ಹತ್ರ ಕೇಳ್ದೇನೆ ಅವ್ರು ಏನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಲಾಯರು ಅಷ್ಟೇ, ಲಾಯರು ನಮ್ಮನ್ನ ಕೇಳ್ದೇನೆ ಯಾವುದೋ ಏನಾಯಿತು, ನಿಮ್ಮನ್ನ ಹೆಂಗೆ ಮಾತಾಡಿಸಿದ್ರು, ಹೆಂಗೆ ಗಲಾಟೆ ಮಾಡಿದ್ರು, ಮತ್ತೆ ನಿಮ್ಮನ್ನ ದಾರಿಲಿ ಏನೋ ಚುಡಾಯಿಸ್ತಾರ ಅದೆಲ್ಲ ಕೇಳಿ ಅದ್ರ ಬೇಸಿಕ್ ಮೇಲೆ ಆ ಚುಡಾಯಿಸೋದಕ್ಕೆ ಏನು ಆಗೋ ಅದ್ರ ಮೇಲೆ ಸೆಕ್ಷನ್ ಮೇಲೆ ಹಾಕಂದು ನಮ್ಮನ್ನ ವಾದ ಮಾಡಿ ಅವ್ರನ್ನ ಶಿಕ್ಷೆ ಕೊಡೋದ ಕೊಡದೇ ಇರೋದ ಅಂತ ವಾದ ಮಾಡೋದು. ನಮ್ಮ ಗ್ರಾಮ ಪಂಚಾಯತಿಲಿ ಕಾನೂನು ಕೇಳ್ತಾರೆ. ಕಾನೂನು ಕೇಳೋದು ಭಾಳ ನಮ್ಗೆ ವಾದ ಮಾಡ್ಬೇಕು ಅವರು ಕಾನೂನನ್ನ. ಯಾಕೆ ವಾದ ಮಾಡ್ಬೇಕು ಅಂದ್ರೆ ನಮ್ಗೆ ಏನಾಗಿಲ್ಲ, ಸರ್ಕಾರದಲ್ಲಿ ಮನೆ ಬಂದಿಲ್ಲ, ಅಥವಾ ಕೊಟ್ಟಿಗೆ ಬಂದಿಲ್ಲ, ಅಥವಾ ನಮ್ಮ ಬಿಲ್ ಆಗಿಲ್ಲ, ಏನಕ್ಕಾಗಿಲ್ಲ ಅನ್ನೋದು ಫಸ್ಟ್ ತಿಳ್ಕೊಬೇಕು. ಯಾರು ಮಾಡ್ತಾರೆ, ಕೊಟ್ಟಿಗೆ ಬಿಲ್ ಯಾರು ಮಾಡ್ತಾರೆ, ಕಾನೂನು ಯಾರು ಮಾಡ್ತಾರೆ, ಸರ್ಕಾರ ಹೆಂಗೆ ಬರುತ್ತೆ, ಆಮೇಲೆ ಇಡೀ ಊರೆಲ್ಲ ಒಂದ್ಸರಿ ಕೊಡೋಕ್ಕಾಗಲ್ಲ. ಅದನ್ನ ಕೇಳೋದು ತಿಳ್ಕೊಬೇಕು, ಸ ಸೌಜನ್ಯದಿಂದ ಗೌರವದಿಂದ ಕೇಳೋದು ಕಲ್ತ್ಕೋಬೇಕು. ಬಂದು ದಬಾಕೋದು ಬೋದ್ಬಿಡೋದು ಅಂದ್ಬಿಡೋದು ಏನು ಉಪಯೋಗ ಆಗಲ್ಲ. ಸಮಾಧಾನದಿಂದ ಕೇಳಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ. ಸಮಾಧಾನದಿಂದ ಕೇಳಿದ್ರೆ ಒಂದು ಸಾಲ್ವ್ ಆಗಲ್ಲ, ಏನೂ ಆಗಲ್ಲ. ಆಮೇಲೆ ನಾವು ನೀವು ಇದು ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಿ. ಆಗ ಎಲ್ಲ ಇಲ್ಲೇ ಇದೆ, ಕಾನೂನು ಇಲ್ಲೇ ಇದೆ, ಕೋರ್ಟು ಇಲ್ಲಿದೆ, ಎಲ್ಲ ಪಂಚಾಯತಿನಲ್ಲೇ ನಮ್ಮ ಮನೆ ಮನೆಗಳಲ್ಲೂ. ಈಗ ಹಿಂದೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ನ್ಯಾಯ ಮಾಡ್ತಿದ್ರು. ಚೇರ್ಮನ್ರು ಪಟೇಲ್ ಕೂತ್ಕೊಂಡು ತೀರ್ಮಾನ ಮಾಡಿದಾಗ ಅವರು ಒಳ್ಳೇದ ಕೆಟ್ಟದಂತಲ್ಲ, ಅವ್ರು ಏನು ಹೇಳ್ತಾರೆ ನಾಲ್ಕು ಜನ ಕೂತ್ಕೊಂಡು ಮುಂದೆ ಕೈ ಕಟ್ಕೊಂಡು ಕೂತ್ಕೊಂಡು ಅವ್ರು ತೀರ್ಮಾನ ಮಾಡಾಗ ಅಲ್ಲೇ ಬಗೆಹರಿಸ್ಬಿಡ್ತಿದ್ರು ಕೋರ್ಟ್, ಅದೇ ಕೋರ್ಟು ಅವ್ರಿಗೆ. ಅಂತ ಒಂದು ನ್ಯಾಯ ಎಷ್ಟು ಬಗೆಹರಿತಿದ್ರು ಅಂತ ಆಗ ಕೊನೆಗೆ ಲಾಯರು ಬಂದು ಕೂಡ ಇಲ್ಲದ ಕೇಳ್ಕೊ ಹೋಗಿ ಆಮೇಲೆ ಕೋರ್ಟಲ್ಲಿ ಅದನ್ನ ಇದನ್ನ ಮಾಡ್ಕೋಗಿ ಆಮೇಲೆ ಪರಿಶೀಲನೆ ಮಾಡಿ ಕಾನೂನಲ್ಲಿ ಅದನ್ನ ಕೊಟ್ಟು ಊರಲ್ಲಿ ಗ್ರಾಮಸ್ಥರನ್ನ ಸರ್ವೆ ಮಾಡಿದಾಗ ಮತ್ತೆ ಪರಿಶೀಲನೆ ಮಾಡಿದಾಗ ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಅದನ್ನ ವಾದ ಮಾಡಿ ಆಗ ಕಾನೂನು ಮಾಡಿ ಅದನ್ನ ಜಡ್ಜು ಅದನ್ನ ಬರೆದು ನಿಮಗೆ ನ್ಯಾಯ ಕೊಡ್ಸೋಕೆ ಪ್ರಯತ್ನ ಪಡ್ತದೆ. ಇಲ್ಲಿ ಏನಾಗಿದೆ ಅಂದರೆ ಕೆಲವು ಮಹಿಳೆಯರು ಎಲ್ಲ ನಮ್ಗೆ ಅಕ್ಕ ತಂಗಿಯರು ಅಣ್ಣ ತಮ್ಮರು ಎಲ್ಲ ಮಹಿಳೆ ಅಂದ್ರೇನು, ನಮ್ಮ ತಾಯಿನೂ ಮಹಿಳೆ, ನಮ್ಮ ಮನೆಯವರು ಮಹಿಳೆ, ನಮ್ಮ ಮಗಳು ಮಹಿಳೆನೇ. ಅವ್ರಿಗೆ ಫಸ್ಟ್ ಗೌರವ ಮಹಿಳೆಯರು ಕೊಡಬೇಕು. ಕೆಲವು ಮಹಿಳೆಯರು ಎಲ್ಲರೂ ಒಳ್ಳೆಯವರು ಅಂತಲ್ಲ, ಕೆಲವರು ಇರ್ತಾರೆ ಒಳ್ಳೆಯವರು, ಕೆಟ್ಟವರು ಇರ್ತಾರೆ. ಗಂಡು ಮಗನ ಮೇಲೆ ದುರುಪಯೋಗ ಮಾಡಿ ನನಗೆ ಸರಿಯಾಗಿ ಊಟ ಕೊಡಲ್ಲ, ಬಟ್ಟೆ ಕೊಡಲ್ಲ ಅಂತ ಉದ್ದೇಶಪೂರ್ವಕ ಅವ್ರಿಗೆ ಮನಸ್ಸು ಇಷ್ಟ ಇಲ್ಲ ಅಂದರೂ ಕೂಡ ಅವ್ರಿಗೆ ಕೇಸ್ ಹಾಕೋಕ್ಕೂ ಅಂಥವ್ರು ಕೂಡ ಇರ್ತಾರೆ. ನಾನು ಒಳ್ಳೆಯವರು ಎಲ್ಲರೂ ಮಹಿಳೆಯರಿಗೂ ಕೆಟ್ಟವರು ಅಂತ ಹೇಳಲ್ಲ, ಎಲ್ಲ ಜೆಂಟ್ಸು ಒಳ್ಳೆಯವರು ಅಂತ ಹೇಳೋಕ್ಕಲ್ಲ, ಎಲ್ಲರಲ್ಲೂ ಇರ್ತದೆ. ಅದನ್ನ ಇಬ್ಬರಲ್ಲೂ ಕೂಡ ಅನುಸರಿಸ್ಕೊಂಡು ಸರಿಪಡಿಸ್ಕೊಂಡು ಅವ್ರನ್ನ ಯಾವ ದಾರಿಗೆ ಎಳಿಬೇಕು, ಯಾವ ದಾರಿಗೆ ಬಿಡಬೇಕು ಅನ್ನೋದನ್ನ ಕೂಡ ಅಲ್ವಾ. ಮಹಿಳೆ ಒಬ್ಬ ಹೆಣ್ಣು ಮನಸ್ಸು ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ಎಂಥ ಕೆಟ್ಟವನ್ನು ಒಳ್ಳೇದು ಮಾಡ್ಬೋದು, ಒಳ್ಳೆಯವ್ರನ್ನು ಕೂಡ ಕೆಟ್ಟವನು ಮಾಡೋಕ್ಕೂ ಮಹಿಳೆಯರ ತಾವು ಇದೆ. ಅವರಲ್ಲಿ ಮನೋಭಾವನೆ, ಅವ್ರ ಮುಖದಲ್ಲಿ ಕಲೆ, ಅವ್ರು ಮಾತಾಡ್ಸೋ ರೀತಿ, ಅವ್ರ ಪ್ರೀತಿ, ಅವ್ರು ಏನಿದೆ ಅದನ್ನು ಬ ಬಡ್ಸ್ಕೊಂಡು ಒಂದು ಸಂಸಾರನ ಸಣ್ಣದಾಗಿದ್ರು ಚಿಕ್ಕದಾಗಿದ್ರು ಸಂಸಾರ ಸಾಗಾಗಿ ಹೆಣ್ಮಗಳು ಆ ಊರನ್ನ ಆ ಮನೆ ತಂದವರು ಕೊಟ್ಟವರು ತಂದೆ ತಾಯಿಗಳೆಲ್ಲನೂ ಬೆಳಗೋರು ಆ ಹೆಣ್ಮಗಳೇ. ಅದು ಹೆಣ್ಮಗಳು ಅಂದರೆ ಚಿಕ್ಕ ಮಗಳಾಗಲಿ ದೊಡ್ಡವರಾಗಲಿ ಅವ್ರ ಹೆಣ್ಣು ಅಂದರೆ ಅವ್ರು ನಮ್ಮ ತಾಯಿ ಥರ, ನಮ್ಮ ತಾಯಿನೇ. ನನ್ನ ತಾಯಿನೂ ತಾಯಿ ಹೆಣ್ಮಗಳೇ, ನನ್ನ ಮನೆಯವರು ಹೆಣ್ಮಗಳೇ, ನಮ್ಮ ಮಗಳು ಹೆಣ್ಮಗಳೇ. ಹೆಣ್ಣಿಗೆ ಯಾರು ಗೌರವ ಕೊಟ್ಕೊಂಡು, ಭೂಮಿಗೆ ಹೆಣ್ಣು ಗೌರವ ಕೊಟ್ಕೊಂಡು, ಊರನ್ನ ಒಂದು ಹಿರಿಯವ್ರಿಗೆ ಗೌರವ ಕೊಟ್ಕೊಂಡು, ಹಿರಿಯವ್ರಿಗೆ ನಾವು ನಾವು ಬೆಳೆದು ಬಂದಿರೋ ದಾರಿ ನಾವೆಷ್ಟು ಗೌರವ ಕೊಡಬೇಕು. ನಾವೆಷ್ಟೇ ದೊಡ್ಡವರಾಗಿರಲಿ, ಆಫೀಸರ್ ಆಗಿರಲಿ, ಡಿಗ್ರಿ ಮಾಡಿರಲಿ, ಆ ಡಿಗ್ರಿ ಮಾಡಿಸಿರೋರನ್ನ ಗೌರವ ಕೊಟ್ಕೊಂಡು ದೊಡ್ಡವ್ರನ್ನ ನಾವು ಗುರು ಹಿರಿಯವ್ರಿಗೆ ಗೌರವ ಕೊಟ್ಕೋದಂಥ ಈ ಕೆಲಸಕ್ಕೆ ಅವ್ರು ಎಲ್ಲೋದ್ರೂ ಯಶಸ್ವಿ ಆಗ್ತಾರೆ, ಗೌರವಿಸ್ತಾರೆ, ಮುಂದೆ ದೊಡ್ಡದಾಗಿ ಬೆಳೀತಾರೆ ಅವರು. ಕೆಲವು ನಾನೇ ಮಾಡ್ಬಿಟ್ಟು ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ, ನಾನೇ ಮಾಡಿದೆ ಅಂತ ಇರ್ತಾರಲ್ಲ, ಅವ್ರು ಯಾವತ್ತಿದ್ರು ಒಂದಿನ ಕಷ್ಟ ಕುಗ್ಗುತ್ತೆ, ಕುಗ್ಗಕ್ಕೆ ಹೋಗುತ್ತೆ, ಬಟ್ ಅವ್ರಿಗೆ ಅರಿವು ಆಗುತ್ತೆ ಒಂದಿನ, ಅಷ್ಟೊತ್ತು ಗಂಟೆ ಎಲ್ಲ ಮೀರೋಗಿರ್ತದೆ. ಇಲ್ಲಿ ನಾನು ನೀವು ಯಾರೋ ದೊಡ್ಡವರಲ್ಲ, ಎಲ್ಲರೂ ಒಂದೇನೆ. ಅಂದರೆ ಇಲ್ಲಿ ಎಲ್ಲರೂ ಎಲ್ಲರೂ ಅಧ್ಯಕ್ಷರಾಗಿ ಬಂದು ಮಾತಾಡೋಕ್ಕಾಗಲ್ಲ, ಒಬ್ಬರು ನೀವೆಲ್ಲ ಸೇರಿ ಒಬ್ಬರು ಮಾಡಿದ್ದೀರಿ, ಅಷ್ಟಕ್ಕೆ ಬಂದಿದ್ದೀರಿ. ನೀವು ನಾವು ಎಲ್ಲರೂ ಒಂದೇ. ಈಗ ಎಲ್ಲರೂ ಬಂದು ಅಧ್ಯಕ್ಷರಾಗ್ಬಿಟ್ಟು ಎಲ್ಲರೂ ಸೈನ್ ಹಾಕೋಕ್ಕಾಗಲ್ಲ, ಎಲ್ಲರೂ ಬಂದು ಒಂದೇ ಒಂದು ಚೇರ್ ಕೂತ್ಕೊಳ್ಳೋಕ್ಕಾಗಲ್ಲ. ಆಗ ಕೂತ್ಕೊಂಡ್ರೆ ನಾನು ನಾನು ಒಂದು ಕಚ್ಚಾಡ್ಕೊಂಡು ಮೇಲೆ ಬಿದ್ದು ಬಿಡ್ತಾರೆ, ಕೆಲಸ ಆಗಲ್ಲ.
ಅದಕ್ಕೋಸ್ಕರ ಒಬ್ಬರನ್ನ ಆಯ್ಕೆ ಮಾಡಿ ಒಬ್ಬರನ್ನ ಕುಣಿಸಿರ್ತಾರೆ. ನಮ್ಮ ನಿಮ್ಮ ಸೇವೆ ಮಾಡೋಕ್ಕೆ ನಮ್ಮನ್ನು ಒಬ್ಬರನ್ನ ಕುಣಿಸಿರ್ತಾರೆ. ಆಗ ಊರಲ್ಲಿ ಮನೇಲೂ ಅಷ್ಟೇ, ನಿಮ್ಮ ಸೇವೆ ಮಾಡೋಕೆ ಒಬ್ಬರನ್ನ ಎಲ್ಲ ತಂದು ಹಾಕೋದು, ಅದೇನು ಕೂತಿರೋ ಬಗೆಹರಿಸ್ಕೊಳ್ಳೋದು, ಅತ್ತೆ ಮಾವ ಆಗ್ಬೋದು, ಮನೇಲಿ ಆಗ್ಬೋದು, ಮತ್ತು ಸರ್ಕಾರದೊಂದು ಲೋನ್ ಆಗ್ಬೋದು. ಅಧಿಕಾರಿ ಬಂದಾಗ ಅವರು ಯಾವ ರೀತಿ ಗೌರವ ಕೊಡಬೇಕು, ಯಾವ ರೀತಿ ಆಗಲ್ಲ ಅಂತ ವಾದ ಮಾಡಿ ಏನು ತೊಂದರೆ ಇಲ್ಲ. ಕಾನೂನಲ್ಲಿ ಇದ್ರ ಮಾಡೋಕ್ಕಾಗಲ್ಲ, ಮಾಡ್ತೀವಿ, ಇದು ನಮಗಿದೆ, ನಮ್ಗೆ ಈ ಥರ ಅನ್ಯಾಯ ಇದೆ ಅಂತ ಕೇಳ್ಬೋದು. ಅದನ್ನು ಕೇಳಬೇಕು ಅಂದರೆ ಅದು ನೀವೆಲ್ಲ ನಾವು ನೀವೆಲ್ಲ ಸೇರಿ ಕೇಳಬೇಕು. ಕೆಲವ್ರು ಹೇಳ್ತಾರೆ ಇಲ್ಲಿ ಆ ಮೂರು ವರ್ಷದಿಂದ ಬಿದ್ದಿರ್ತದೆ ಪಂಚಾಯತಿ ಪಂಚಾಯತಿನಲ್ಲಿ ಈ ಸ್ವತ್ತು ಮಾಡೋಕ್ಕೆ ಅದು ಏನೋ ಒಂದು ರೆಕಾರ್ಡ್ ಮಾಡೋಕ್ಕೆ. ನಾವೆಲ್ಲ ಹೋಗೋ ಮನೆ ಹತ್ರ ಹೋಗೋದಿರ್ತೀವಿ, ಈ ಸ್ವತ್ತು ಮಾಡಿಸ್ಕೊಳ್ಳಿ, ನಿಮ್ ನಾಳೆ ಅನುಕೂಲ ಆಗುತ್ತೆ, ನೀವೇನಾರ ಒಂದು ಬ್ಯಾಂಕ್ ಕೊಡೋಕ ಅಥವಾ ಇನ್ನೇನೋ ಒಂದು ಮಾಡೋಕ್ಕೆ ನಿಮಗೆ ಈ ಸ್ವತ್ತಿದ್ರೆ ಸಿಸ್ಟಮಲ್ಲಿ ತೆಗೆದು ರೆಡಿ ಇದ್ದರೆ, ರೆಕಾರ್ಡ್ ರೆಡಿ ಇದ್ದರೆ ತಗೋ ಕೊಟ್ಬಿಡ್ಬೋದು. ನೀವು ನಾವು ಹೋದಾಗೆಲ್ಲ ಮನೆ ಹತ್ರ ನೀವು ಕೊಡಿ, ಬರ್ತ್ ಸರ್ಟಿಫಿಕೇಟ್ ಕೊಡಿ, ಮತ್ತು ನಮ್ಮ ಆರ್ ಟಿ ಸಿನಲ್ಲಿ ಏನೋ ತಿದ್ದು ಇದಾಗದ ಅಂದ್ಬಿಟ್ಟು ನೀವು ಮುಂಚೆನೇ ಯಾವುದೋ ಒಂದು ಕಷ್ಟಕ್ಕೆ ರಿಜಿಸ್ಟರ್ ಮಾಡಿಸ್ಬೇಕಾಗಿತ್ತು ಆರ್ ಟಿ ಸಿನ, ಆಗ ನಿಮ್ಗೆ ದುಡ್ಡು ಬೇಕಾಗಿತ್ತು, ಆವತ್ತಿಗಾಗಲ್ಲ. ಮುಂಚಿತಕ್ಕೆ ನೀವು ಫ್ರೀ ಇದ್ದಾಗೆ ಹೋಗಿ ಅರ್ಜಿ ಕೊಟ್ಕೊಂಡು ಅದು ಸಂಬಂಧಪಟ್ಟದನ್ನ ಏನು ತಿದ್ದಿಸ್ಬೇಕು, ಏನು ಹಾಕ್ಬೇಕು, ಇನ್ಸಲ್ ತಪ್ಪೋಗಿದೆಯಾ ಅಥವಾ ನಮ್ಗೆ ಏನಾರ ಬೇರೆ ಏನಾರ ನಮ್ಮ ತಂದೆ ಹೆಸರು ಏನಾರು ಇದಾಗಿದೆ ಅದನ್ನೆಲ್ಲ ತಿದ್ಕೊಂಡು ನೋಡ್ಕೊಂಡು ಪ್ರತಿಯೊಬ್ಬರು ಇನ್ನು ಅರಿವು ಮೂಡ್ಕೊಳ್ಳೋದು ಅಂದರೆ ಕಾನೂನು ಅರಿವು ಅಂತಂದರೆ ಇದನ್ನ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ನ ನಿಮ್ಮ ನಿಮ್ಮನ್ನ ನೀವು ನೀವು ಎಲ್ಲ ನೋಡ್ಕೊಳ್ಳೋಕೆ ನೀವು ಫಸ್ಟೇ ಜಾಗೃತ ಆಗಬೇಕು. ಫಸ್ಟೇ ಖಾಲಿ ಇದ್ದಾಗ ಬಂದು ಕೊಡಬೇಕು, ಮಾಡಿಸ್ಕೋಬೇಕು. ನಾಳೆ ದಿನ ಬ್ಯಾಂಕ್ ಹೋಗೋಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ನಿಮಗೆ ಅಥವಾ ನೀವು ಸತ್ತೋದಂಥ ಟೈಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಸರಿ ಇರುತ್ತೆ, ಅವ್ರ ಮಕ್ಕಳಿಗೆ ಈಗ ಸಡನ್ನಾಗಿ ಆಗೋಯ್ತದೆ ಅದು. ನೀವೇ ರೆಡಿ ಮಾಡ್ಕೊಂಡಿರಲ್ಲ, ಅದು ನಿಮ್ಮ ಮಕ್ಳಿಗೆ ಆಗಿರಲ್ಲ ಅದು. ಹಂಗಾಗಿ ದಯಮಾಡಿ ಪ್ರತಿ ಒಂದು ಮನೆಗಳಲ್ವ, ನಮ್ಮ ಮನೆ, ನಮ್ಮ ಊರು, ನಮ್ಮ ಜನ, ಆದರೆ ಇದು ನಮ್ಮ ನೆಲೆ ಅಂತ ತಿಳ್ಕೊಂಡು ಯಾರು ಮಾಡ್ತಾರೆ ಅವ್ರನ್ನ ಸಾಮ್ರಾಜ್ಯ ಆಗಿ ಇದು ಬೆಂಗಳೂರು ಮೈಸೂರು ಅನ್ನೋ ಇದನ್ನೇ ನಾವು ಅದನ್ನೇ ನೋಡ್ಕೊಂಬಂದು ಅದೇ ಅದೇ ಥರ ಇದು ಆಗುತ್ತೆ. ಬಟ್ ನಾವು ಇರೋದನ್ನ ಎಷ್ಟು ಚೊಕ್ಕವಾಗಿರ್ತದೆ, ಚಿಕ್ಕದಾಗಿದ್ರು ಇದು ನಮ್ಮ ಮನೆ, ಗುಡಿಸಲಾದ್ರೂ ನಮ್ಮ ಮನೆ, ನಮ್ಮ ಊರು ಅಂತ ಯಾರು ಮಾಡ್ತಾರೆ ಆ ಊರು ತುಂಬ ಚೆನ್ನಾಗಿರ್ತದೆ, ಸುಂದರವಾಗಿರ್ತದೆ, ಮಕ್ಕಳು ಕೂಡ ಪ್ರೀತಿಯಾಗಿರ್ತಾರೆ. ಇಲ್ಲಿರೋರೆಲ್ಲ ನಮ್ಮ ಜನ, ಇಲ್ಲಿರೋರು ನಮ್ಮ ಅಕ್ಕ ತಂಗಿರು, ನಮ್ಮ ತಾಯಿ ತಂದೆ ಯಾರೋ ಪ್ರತಿಯೊಬ್ಬರ ಮನೋಭಾವನೆ ಇರ್ತದೆ. ಆ ಊರು, ಆ ಮನೆ, ಅಕ್ಕಪಕ್ಕದ ಮನೆಗಳಲ್ಲೂ ಕೂಡ ತುಂಬ ಚೆನ್ನಾಗಿರ್ತದೆ. ಕೆಲವು ಇದು ನಮ್ಮ ನಮ್ಮ ಮಕ್ಕಳಿಗೆ ಒಂಥರ, ಬೇರೆಯವ್ರಿಗೆ ಒಂಥರ, ಅದು ನೀವು ಇಟ್ಕೊಳ್ಳಿ, ಮಾಮೂಲಿ ಪ್ರತಿಯೊಬ್ಬರಿಗೂ ಇರ್ತದೆ ಅದು. ಆದರೆ.
ನಾವೆಲ್ಲರೂ ಕೈ ಜೋಡಿಸಿ ಹೋಗ್ಲಾಡಿಸ್ಬೇಕು. ತುಂಬ ನೋಡಿ ಡೈವರ್ಸ್ ಕೇಸ್ ಆಗ್ತಾ ಇದೆ, ಅತ್ತೆ ಕಿರುಕುಳ, ಮನೆ ಬಿಟ್ಟು ಹೋಗ್ತಾ ಇದ್ದಾವೆ ಹೆಣ್ಮಕ್ಳು. ಯಾಕೆ? ಅವರು ಒಂದಿನ ಅತ್ತೆಯಾಗಿ ಬಂದಿರ್ತಕ್ಕಂಥವ್ರೆ, ಸೊಸೆಯಾಗಿ ಬಂದಿರ್ತಕ್ಕಂಥವ್ರೆ. ಅವ್ರು ಯಾವುದೋ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಸೊಸೆಯರಿಗೆ ಕಿರುಕುಳ ಕೊಟ್ಟರು, ಏನೋ ಕೆಲಸ ಮಾಡಿಸಿದ್ರು, ಏನೇನೋ ವಿಚಿತ್ರವಾದ ತೊಂದರೆಗಳನ್ನ, ಕಿರುಕುಳಗಳನ್ನ ಅನುಭವಿಸಿರ್ತಾಳೆ. ಹಾಗೆ ಮನೆಯಲ್ಲಿ ಗಂಡಂದ್ರು ಎಲ್ಲರಿಗೂ ಒಳ್ಳೆ ಗಂಡಂದ್ರೆ ಸಿಕ್ಕಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಆ ಕುಡುಕನಾಗಿರ್ಬೋದು, ಏನಾರು ಅಥವಾ ಜೂಜುಗಾರನಾಗಿರ್ಬೋದು, ಕೆಲವೊಂದು ಅನೈತಿಕ ಸಂಬಂಧಗಳೇ ಇರ್ಬೋದು, ಅದೆಲ್ಲವನ್ನ ನುಂಗ್ಕೊಂಡು ಗಂಡನ ಜೊತೆ ಸಂಸಾರ ನಡೆಸ್ತಾ ಇರ್ತಾಳೆ. ಆ ನೋವನ್ನ ಹೋಗ್ಸ್ಲಿಕ್ಕೆ ಮಹಿಳೆ ಹೆಣ್ಣಿಗೆ ಹೆಣ್ಣು ಹೆಗಲು ಕೊಟ್ರೆ ಅವಳು ಎಲ್ಲಾನು ಮರೀತಾಳೆ. ಆಗ ಅವಳು ಅತ್ತೆ ಆದವಳು ಸೊಸೆನ ಪ್ರೀತಿಯನ್ನ ಕೊಟ್ಟು ತಾಯಿ ಸ್ಥಾನವನ್ನ ಕೊಟ್ರೆ ಯಾವುದೇ ಹೆಣ್ಮಕ್ಳು ಅತ್ತೆಯರಿಗೆ ಯಾವುದೇ ಕಾಟವನ್ನ ಕೊಡಲ್ಲ. ಆ ತಾಯಿ ಸ್ಥಾನವನ್ನ ಅವರಲ್ಲಿ ಕಾಣ್ತಾರೆ. ದಯಮಾಡಿ ಅತ್ತೆಯರು ಅವರು ಮುಂದೊಂದು ದಿನಕ್ಕೆ ಅವರು ಸೊಸೆ ಆಗ್ತ ಅತ್ತೆ ಆಗ್ತಾರೆ. ಅವರು ನಮಗ್ ಕಾಟ ಕೊಟ್ರು ಅಂತ ನಾವೇನ್ ಮಾಡ್ತೀವಿ, ಮುಂದಿನವ್ರು ಬಂದಾಗ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊ ಹೋಗ್ತೀವಿ. ಈಗಿನ ಯುವ ಪೀಳಿಗೆಯವರು ನಾವಾದ್ರೂ ನಾವನ್ ನಾವು ಅನ್ಭೋಗ್ಸಕ್ಕಿರ್ತಕ್ಕಂಥ ನೋವುಗಳನ್ನ ಮುಂದೆ ನಮ್ಮ ಸೊಸೆಯರು ಬಂದಾಗ ಅವರು ನಮ್ಮ ಮನೆ ಹೆಣ್ಮಕ್ಳು, ನಮ್ಮ ಮನೇನ ಬೆಳಗಕ್ಕೆ ಬಂದಿರತಕ್ಕಂಥ ದೀಪ, ನಮ್ಮ ಮನೆ ಜ್ಯೋತಿ ಅಂತ ಹೇಳಿ ಆ ಹೆಣ್ಮಕ್ಳನ್ನ ಗೌರವಿಸ್ಬೇಕು, ಪ್ರೀತಿಸ್ಬೇಕು. ಆಗ ಯಾವುದೇ ತಂದೆ ತಾಯಿಗಳನ್ನ ಯಾರು ಹೊರಗಾಕಲ್ಲ. ಈ ಅತ್ತೆ ಅಂತಕ್ಕಂಥ ಇದನ್ನ ಬಿಟ್ಟು ನಾನು ಅವಳು ಇಬ್ರೂ ಒಂದು ಹೆಣ್ಣು ಅನ್ನೋ ಮನೋಭಾವನೆಯನ್ನ ಬೆಳೆಸ್ಕೊಂಡು ಪ್ರೀತಿ ವಿಶ್ವಾಸದಿಂದ ಮನೆಯನ್ನ ನಡ್ಸ್ಕೊಂಡೋದ್ರೆ ಹೆಣ್ಣು ಸಂಸಾರದ ಕಣ್ಣಾಗ್ತಾಳೆ. ಇದಕ್ಕೆಲ್ಲ ಕಾನೂನು ಎಲ್ಲರಿಗೂ ಒಂದೇ ಆಗಿದೆ, ಅದನ್ನ ಕಾನೂನು ಉಪಯೋಗಿಸ್ಕೋಬೇಕು. ಈಗ ನಾವು ಆಸ್ತಿ ಕೊಟ್ಬಿಟ್ಟಿದೀವಿ ಅಂತ ಅಂದ್ಬಿಟ್ಟು ಸೊಸೆ ಮೇಲೋ ಗಂಡು ಮಕ್ಳ ಮೇಲೋ ಅಧಿಕಾರನ ಚಲಾಯಿಸ್ತಾರೆ. ಕೊಟ್ಟಿಲ್ವ ನಾವು, ಯಾರು ಇದಕ್ಕೋಸ್ಕರ ಮಾಡ್ತೀರಾ ಮಾಡಿ ಅಂತಾರೆ. ಅವರು ಅದನ್ನ ಅಧಿಕಾರನ ಚಲಾಯಿಸ್ತೇನೆ, ನಾನು ಕೊಟ್ಟಿದ್ದೀನಿ ನನ್ನ ಹತ್ರ ಇರೋದನ್ನ, ನೀವು ಪ್ರೀತಿಯಿಂದ ನೋಡ್ಕೊಳ್ಳಿ ಅಂತ ಅವರು ಪ್ರೀತಿಸಿದ್ರೆ ಹೆಣ್ಮಕ್ಳು ಪ್ರೀತಿಸ್ತಾರೆ. ಹೆಣ್ಮಕ್ಳು ದಯಮಾಡಿ ಎಲ್ಲರೂ ಕಾನೂನು ಬಗ್ಗೆ ಏನಿದೆ, ಈಗ ಕಾನೂನು ಅಂದಾಕ್ಷಣಕ್ಕೆ ಏನು ಗೊತ್ತಾ, ಅದರಲ್ಲಿ ಸತ್ಯವನ್ನು ವಾದಿಸೋರು ಇರ್ತಾರೆ, ಆ ಸುಳ್ಳಿರುತ್ತಲ್ಲ ಅದನ್ನೇ ಸತ್ಯ ಅಂತನೂ ವಾದಿಸ್ಬಿಡೋರು ಇರ್ತಾರೆ, ಕ್ರಿಮಿನಲ್ ಲಾಯರ್ಸ್ ಅಂತನೂ. ಈಗ ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಮಾಣಿಸಿ ನೋಡು ಅಂತಂಥದ್ದು ಇದ್ದೇ ಇರುತ್ತೆ. ನಮ್ಮ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಹುಚ್ಚು, ಲಕ್ಷ್ಮೀ ಬಾರಮ್ಮ ಅನ್ನೋ ಸೀರಿಯಲು ಟಿ ವಿನಲ್ಲಿ ಬರ್ತಾ ಇರುತ್ತೆ. ಆಕೆ ಸಂಪೂರ್ಣವಾಗಿ ಕೊಲೆಗಾತಿನೇ, ಕೆಟ್ಟ ಕೆಲಸನ ಅವಳು ಆಕೆ ಮಾಡೇ ಇದ್ದಾಳೆ. ಒಬ್ಬ ಲಾಯರ್ ಏನು ಮಾಡ್ತಾರೆ, ಅವರ ನಿಜವಾಗಿ ನಡ ಈ ಲಾಯರ್ ಹತ್ರ ಮತ್ತೆ ಡಾಕ್ಟ್ರ್ ಹತ್ರ ಪೊಲೀಸವ್ರ ಹತ್ರ ಸುಳ್ಳು ಹೇಳಬಾರ್ದು. ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಸಂಕುಚಿತ ಮನೋಭಾವನೆನ ಬಿಟ್ಟು ಸಂಪೂರ್ಣವಾಗಿ ನಮ್ಮಲ್ಲಿ ಏನಿದೆ ಎಲ್ಲನೂ ಹೇಳ್ಕೋಬೇಕು ಅನ್ನೋದಿರುತ್ತೆ ಲಾಯರ್ ಹತ್ರ, ಆ ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಹೋದ ತಕ್ಷಣ ನಿಂಗಿಂಥ ಕಾಯಿಲೆ ಅಂತ ಹೇಳ್ಬಿಡಲ್ಲ, ಏನಮ್ಮ ಆಗಿದೆ ಅಂತ ನಮ್ಮನ್ನೇ ಕೇಳೋದವರು. ಆಗ ನಾವು ನೆಗಡಿ ಸರ್, ತಲೆನೋವು ಸರ್, ಜ್ವರ ಸರ್ ಅಂತ ನಾವು ಹೇಳ್ಬೇಕಾಗಿರೋರು. ಅದೇ ಥರ ಲಾಯರ್ ಹತ್ರನೂ ಅಷ್ಟೇ, ಯಾವುದೇನು ನಾವು ಮುಚ್ಚಿಡಬಾರ್ದು. ನಾವು ನಮ್ಮ ಇದನ್ನ ನನ್ನ ಕೊಲೆ ಮಾಡಿದರೆ ನಾನು ಮಾಡಿದ್ದೀನಿ, ನನಗೇನಾದ್ರು ನೀವು ಬಚಾವ್ ಮಾಡಿಕೊಡಿ ಅಂತ ಅವ್ರನ್ನ ಕೇಳ್ಕೋಬೇಕು.
ಇಲ್ಲ, ನಾನು ಏನೂ ಮಾಡಿಲ್ಲ, ನಾನು ನಿರಪರಾಧಿ, ನನಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಬೇಕು. ಅಲ್ಲಿ ಇರೋ ಸತ್ಯನೆಲ್ಲ ಒಪ್ಕೋತಾಳೆ, ನಾನೇ ಮಾಡಿರೋದು ಅಂತ. ಆದ್ರೂ ಅವರು ಆ ಲಾಯರ್ ಏನು ಮಾಡ್ತಾರೆ, ಅವಳಿಗೆ ಅವಳು ಮಾಡಿರೋ ಕೆಲಸನ ಅವಳು ಮಾಡೇ ಇಲ್ಲ ಅಂತ ವಾದಿಸ್ತಾರೆ, ಗೆಲ್ಸು ಬಿಡ್ತಾರೆ. ಆದರೆ ಆ ಕೆಲಸ ಮಾಡಬಾರ್ದು. ಕಾನೂನು ಅಂದಮೇಲೆ ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು, ಆದರೆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ.
ನಾನೇನು ಮಾಡೋಕ್ಕಾಗಲ್ಲ, ಆ ರೀತಿ ಯಾರು ಕೂಡ ಭಾವಿಸ್ಬಾರ್ದು. ಸಂವಿಧಾನದ ಉದ್ದೇಶ ಏನು ಅಂದರೆ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಯಾರಿದ್ದಾರೆ ಅವ್ರಿಗೆ ಸರ್ಕಾರದ ಸವಲತ್ತುಗಳು ಸಿಗಬೇಕು, ಹಾಗೆ ಕಾನೂನಿನ ನೆರವು ಕೂಡ ಸಿಗಬೇಕು ಅನ್ನೋದು ಸಂವಿಧಾನದ ಉದ್ದೇಶ. ಆ ಸಂವಿಧಾನದ ಉದ್ದೇಶದ ಅಡಿಯಲ್ಲಿ ನಾವು ಈ ಥರ ಕಾರ್ಯಕ್ರಮಗಳನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಒಬ್ಬರಿಗೆ ಕಾನೂನು ನಿಧಾನ್ಸೆ ವಿಧಾನಸೆ ಸಮಾಧಾನ ಅಂದರೆ ಕಾನೂನಿನ ಅರಿವು ಇರಬೇಕು ಎಲ್ರಿಗೂ ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ದಿನ ನಾವು ತಮ್ಮ ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಕಾನೂನು ಸೇವಾ ಸಮಿತಿಯ ಅಡಿಯಲ್ಲಿ ಯಾವ್ಯಾವ ರೀತಿ ಕಚೇರಿಗಳಿದೆ ಅಂದರೆ, ಮೊದಲನೇದಾಗಿ ನಾವು ಸಿ ಡಿ ಪಿ ಒ ಕಚೇರಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಂದರೆ ಅಲ್ಲೂ ಕೂಡ ಉಚಿತ ಸ ಉಚಿತ ಕಾನೂನು ಸಲಹಾ ಕೇಂದ್ರ ಮಾಡಿದ್ದೇವೆ. ಅದು ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳಿಗೆ ಅಲ್ಲಿ ಇದೆ. ಅದು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನೋ ರೀತಿಯಲ್ಲಿ ಅದು ವರ್ಕ್ ಮಾಡ್ತಾ ಇದೆ. ಹಾಗೆ ಈವನ್ ಕಾರಾಗೃಹ ಜೈಲಲ್ಲೂ ಕೂಡ ಉಚಿತ ಕಾನೂನು ಸಲಹಾ ಕೇಂದ್ರ ಇದೆ. ಅಲ್ಲಿ ಯಾರಿಗೆ ಕಾನೂನಿನ ಬಗ್ಗೆ ತಿಳುವಳಿಕೆ ಬೇಕು ಮತ್ತು ಅವ್ರಿಗೆ ಯಾವ ರೀತಿ ನೆರವು ಪಡಿಬೇಕು ಅನ್ನೋದು ಕೂಡ ಮಾಹಿತಿ ಸಿಗುತ್ತೆ. ನಂತರ ಈವನ್ ತಾಲೂಕು ಆಫೀಸ್, ಈ ತಾವು ಈ ಕಂದಾಯ ದಾಖಲೆಗಳಿಗೆ ಸಂಬಂಧಪಟ್ಟಂಗೆ, ಆಸ್ತಿಗಳಿಗೆ ಸಂಬಂಧಪಟ್ಟಂಗೆ ಮಾಹಿತಿಗಳು ಬೇಕು ಅಂದರೆ ಅದಕ್ಕೂ ಕೂಡ ತಾಲೂಕು ಕಚೇರಿಯಲ್ಲೂ ಕೂಡ ನಮ್ಮ ತಾಲೂಕು ಸೇವಾ ಸಮಿತಿಯಿಂದ ಉಚಿತ ಕಾನೂನು ಸಲಹಾ ಕೇಂದ್ರ ಇದೆ. ತಾವು ಅಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ಹಾಜರಾಗ್ಬೋದು. ಅಲ್ಲಿ ತಾವು ಹೋಗೋಕ್ಕಾಗಲಿಲ್ಲ ಅಂದರೆ ಮತ್ತೆ ನಮ್ಮ ನ್ಯಾಯಾಲಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾ ಸಂಜೆ ಐದೂವರೆ ಆರು ಗಂಟೆ ತನಕ ಕೂಡ ಆಫೀಸ್ ಇರುತ್ತೆ ತಾಲೂಕು ಕಾನೂನು ಸೇವಾ ಸಮಿತಿ. ತಮಗೆ ಯಾವುದೇ ಸಮಸ್ಯೆ, ಯಾವುದೇ ಮ ಮಹಿಳೆಯರು, ಮಕ್ಕಳು ಮತ್ತು ತಮಗೆ ಆಸ್ತಿಗೆ ಸಂಬಂಧಪಟ್ಟಾಗೆ, ಇಲ್ಲಿ ಇನ್ಯಾವುದೇ ಕಿರುಕುಳಕ್ಕೆ ಸಂಬಂಧಪಟ್ಟಂಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಸ್ಕೂ ಯಾವುದೇ ರೀತಿಯ ದೂರುಗಳನ್ನು ಕೂಡ ತಾವು ಸಲ್ಲಿಸ್ಬೋದು. ದೂರುಗಳನ್ನು ಕೊಟ್ಟ ಸಂದರ್ಭದಲ್ಲಿ ತಮಗೆ ಇಮ್ಮಿಡಿಯೇಟಲ್ಲಿ ಅವ್ರು ಏನೇನು ಸಮಸ್ಯೆ ಅದನ್ನು ಬಗೆಹರಿಸ್ತಾರೆ. ಜೊತೆಗೆ ನಮಗೆ ಯಾವುದೇ ಹಣಕಾಸಿನ ತೊಂದರೆ ಇದೆ, ನಾವು ನ್ಯಾಯಾಲಯಕ್ಕೆ ಹೋಗೋಕ್ಕಾಗಲ್ಲ ಅಂತ ಅದನ್ನು ತಾವು ಭಾವಿಸಬಾರ್ದು. ಖಂಡಿತ ನ್ಯಾಯಾಲಯದ ಶುಲ್ಕ ಮತ್ತು ವಕೀಲರ ಶುಲ್ಕ ಅದನ್ನು ಕೂಡ ಸರ್ಕಾರ ಭರಿಸುತ್ತೆ. ಕಾರಣ ನಾನು ಹೇಳಿದ್ನಲ್ಲ, ಯಾವುದೇ ವ್ಯಕ್ತಿ ನಾನು ಬಡವ ಅನ್ನೋ ಉದ್ದ ಕಾರಣದಿಂದ ಕಾನೂನಿನಿಂದ ವಂಚಿತನಾಗಬಾರ್ದು ಅನ್ನೋದು ನಮ್ಮ ಕಾನೂನಿನ ಉದ್ದೇಶ. ಹಾಗಾಗಿ ನಾವು ಈ ಥರ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡ್ತಾ ಇದ್ವಿ. ಈ ಥರ ಕಾರ್ಯಕ್ರಮಗಳು ಸದುಪಯೋಗ ಆಗಬೇಕು. ಅದರಲ್ಲೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಗ್ರಾಮ ಪಂಚಾಯಿತಿ ಅವರಿಗೆ ಆ ಸ್ಥಳೀಯರು ಅವರಿಗೆ ಹೆಚ್ಚಿನ ಅವರ ಸಮಸ್ಯೆಗಳು ಗೊತ್ತಿರ್ತದೆ. ಜೊತೆಗೆ ಈ ಪಂಚಾಯಿತಿಯ ಜೊತೆ ಒಡನಾಟ ಇರುತ್ತೆ. ಅಲ್ಲಿನ ಸ್ಥಳೀಯರಿಗೆ, ಜನರಿಗೆ ಪಂಚಾಯತಿ ಜೊತೆ ಚೆನ್ನಾಗಿ ಒಡನಾಟ ಇರುತ್ತೆ. ಇಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ಮಾಡಿದಾಗ ಒಂದು ಸದುಪಯೋಗ ಆಗ್ಬೋದು ಅನ್ನೋ ದೃಷ್ಟಿಯಿಂದ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಮಹಿಳೆಯರ ಪಾತ್ರ ತುಂಬ ಮುಖ್ಯ. ಯಾಕೆಂದರೆ ತಾವು ಏನು ಮಾಹಿತಿಯನ್ನು ತಮ್ಮ ಅಕ್ಕಪಕ್ಕದವ್ರಿಗಾಗ್ಬೋದು ಅಥವಾ ತಮ್ಮ ಸ ಅಕ್ಕಪಕ್ಕ ಮನೆಯವರು ಇಲ್ಲ ಊರಿನವರು ಯಾರೇ ಕೂಡ ಇದ್ದರೂ ಕೂಡ ಕಾನೂನಿನ ನೆರವನ್ನು ಪಡ್ಕೋಬಹುದು ಮತ್ತು ಅರಿವನ್ನು ಸಹ ಗಳಿಸ್ಬೋದು ಅಂತಕ್ಕಂಥದ್ದನ್ನ ತಾವು ತಿಳಿಸ್ಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನಮಗೆ ಈ ಒಂದು ವೇದಿಕೆಯನ್ನು ನಿರ್ಮಿಸಿಕೊಟ್ಟಂಥ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ನಾವು ವಂದನೆಯನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ದೈಹಿಕ ದೇಹವನ್ನು ಸ್ಪರ್ಶ ಮಾಡುವಂಥದ್ದು ಒಂದು ಲೈಂಗಿಕ ಕಿರುಕುಳ ಆಗ್ತದೆ. ಅದೇ ರೀತಿ ಒಬ್ಬ ಮೇಲಧಿಕಾರಿ ಅಥವಾ ಸಹೋದ್ಯೋಗಿಗಳು ನೀವು ಕೆಲಸ ಮಾಡೋ ಇದರಲ್ಲಿ ಸಂಬಳ ಕೊಡೋದ್ರ ಆಸೆ ತೋರಿಸೋದು, ರಜೆ ಕೊಡೋ ಬಗ್ಗೆ, ಮುಂಬಡ್ತಿ ಪ್ರಮೋಷನ್ ಕೊಡೋ ಬಗ್ಗೆ, ನಿಮಗೆ ಆಮಿಷ ಒಡ್ಡಿ ನಿಮಗೆ ಲೈಂಗಿಕ ಇಂಗಿತವನ್ನು ವ್ಯಕ್ತಪಡಿಸೋದಕ್ಕೆ ಅದರ ಲೈಂಗಿಕ ಕಿರುಕುಳವನ್ನು ಮಾಡ್ತಾ ಇರ್ಬೋದು. ಅದೇ ರೀತಿ ನಿಮ್ಮ ಬೇರೆ ರೀತಿ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು, ನೀವು ಧರಿಸಿರುವಂಥ ಬಟ್ಟೆಗಳು ಮತ್ತು ನಿಮ್ಮ ಅಂಗಾಂಗಗಳ ಬಗ್ಗೆ ಹಾಸ್ಯವಾಗಿ ಮಾತಾಡ್ತಕ್ಕಂಥದ್ದು, ಕೆಟ್ಟ ಚಿತ್ರಗಳನ್ನು ಇಡ್ತಕ್ಕಂಥದ್ದು, ಇವೆಲ್ಲ ಒಂದು ಲೈಂಗಿಕ ಕಿರುಕುಳ ಆಗುತ್ತೆ. ಇದು ಸೌಮ್ಯ ಸ್ವರೂಪದ ಕೃತ್ಯಗಳಾಗಿದ್ರು ಆಗಿದ್ರೂ ಸಹ ಮಹಿಳೆಯರಿಗೆ ಮಾನಸಿಕವಾಗಿ ಹಿಂಸೆ ಆಗ್ತಿದೆ. ಇದರಲ್ಲಿ ಉದ್ಯೋಗಸ್ಥ ಮಹಿಳೆಯರು ಅಂದರೆ ನಾನು ಹೇಳ್ದಂಗೆ ಗೌರವಧನದ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡ್ತಿರ್ಬೋದು, ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಿರ್ಬೋದು, ಅಥವಾ ಸರ್ಕಾರದಿಂದ ನೇಮಕವಾಗಿ ಕೆಲಸ ಮಾಡ್ತಿರ್ಬೋದು. ಇವರೆಲ್ಲರೂ ಸಹ ಉದ್ಯೋಗಸ್ಥ ಮಹಿಳೆಯರಾಗಿರ್ತಾರೆ. ಈಗ ಉದ್ಯೋಗಸ್ಥ ಮಹಿಳೆಯಲ್ಲಿ ನಡೀತಾ ನಡೀತಾ ಇರ್ತಕ್ಕಂತಹ ಕಿರುಕುಳವನ್ನು ತಡೆಗಟ್ಟಬೇಕಾದ್ರೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂದರೆ, ಈಗ ಕೆಲವೊಂದು ಸರ್ಕಾರಿ ಕಚೇರಿಗಳಲ್ಲಿ ಈ ಥರ ಲೈಂಗಿಕ ಕಿರುಕುಳವನ್ನು ಇದು ಯಾರು ಮಾಡಬಾರ್ದು ಅಂತೇಳಿ ಬೋರ್ಡ್ಗಳಲ್ಲಿ ಪ್ರಕಟಣೆ ಮಾಡಬೇಕು. ಅದಲ್ಲದೆ ಈಗ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವಂಥ ಕಾನೂನುಗಳಲ್ಲಿ ಈ ಲೈಂಗಿಕ ಕಿರುಕುಳದ ಬಗ್ಗೆ ಯಾರು ಸಹ ಮಾಡಬಾರ್ದು ಅಂತ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಬೇಕು. ಹಂಗೆ ಈ ಸರ್ಕಾರಿ ಸೇವೆಗಳಲ್ಲಿ ಈ ಅಧಿಕಾರಿಗಳು ಮತ್ತು ನೌಕರರುಗಳಲ್ಲಿ ಒಂದು ಶಿಸ್ತನ್ನು ಮೂಡಿಸ್ಬೇಕಾದ್ರೆ ಈ ಲೈಂಗಿಕ ಕಿರುಕುಳವನ್ನು ಮಾಡಬಾರ್ದು ಅಂತ ಅವ್ರಿಗೆಲ್ಲ ಇದು ಮಾಡಬೇಕು. ಮತ್ತು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಮಹಿಳೆಯರು ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಕೆಲಸ ಮಾಡಬೇಕು, ಅವ್ರಿಗೆ ಎಲ್ಲ ರೀತಿ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತ ಕಾನೂನಿದೆ. ಆದರೆ ಕೆಲವು ಕಡೆ ಅದನ್ನೆಲ್ಲ ಸಹ ಯಾರು ಸಹ ಮಾಡ್ತಿಲ್ಲ. ಇಷ್ಟೆಲ್ಲ ಇದನ್ನು ಮಾಡಬೇಕು ಅಂತಿದ್ರೂ ಸಹ ಕೆಲವು ಕಡೆ ಈ ಥರ ಕೃತ್ಯಗಳು, ಲೈಂಗಿಕ ಕಿರುಕುಳಗಳು ನಡೀತಾನೆ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ.
ಈ ರೀತಿ ಲೈಂಗಿಕ ಕಿರುಕುಳ ನಡೆದಾಗ ನೀವೇನು ಮಾಡಬೇಕು ಅಂದರೆ, ನೀವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಕೇಸನ್ನು ಕೊಡಬೇಕಾಗ್ತದೆ. ಮತ್ತು ನೀವು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಿರ್ತೀರ ಅವ್ರಿಗೆ ಮೇಲ್ವಿಚಾರಕರು, ಮೇಲಧಿಕಾರಿಗಳು ಯಾರು ಯಾರಿರ್ತಾರೆ ಅವ್ರ ಗಮನಕ್ಕೆ ನೀವು ಅದನ್ನು ತರಬೇಕು. ಅವರು ಅದಕ್ಕೆ ಸಂಬಂಧಪಟ್ಟಂತೆ ಆ ಏನು ಕೃತ್ಯ ಮಾಡಿರ್ತಾನೆ ಆತನನ್ನು ಕರೆಸಿ ವಿಚಾರಣೆ ಮಾಡಿ ಆತನ ಮೇಲೆ ಶಿಸ್ತನ್ನ ಕ್ರಮ ಕೈಗೊಳ್ಬೋದು. ಆತನ ಇಲ್ಲ ಅಂದರೆ ಆತನ ಹತ್ರ ತೊಂದರೆ ಆಗ್ತಿದೆ ಅವನ್ನ ಬೇರೆಡೆಗೆ ವರ್ಗಾವಣೆ ಮಾಡ್ಬೋದು. ಇಲ್ಲ ಇವನು ಕ ಇವನು ತಪ್ಪು ಮಾಡಿದಾನೆ ಅಂತ ಕಂಡು ಬಂದರೆ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸುವ ಕೊಡಿಸುವಂತಹ ಕಾನೂನುಗಳು ಇವೆ. ಅದರಿಂದ ನೀವು ಇದ್ರ ಬಗ್ಗೆ ಎಚ್ಚೆತ್ಕೊಂಡು, ಅದಲ್ಲದೆ ಒಂದು ಸಂಸ್ಥೆಗಳಲ್ಲಿ ದೂರು ಸಮಿತಿಗಳನ್ನು ಸಹ ರಚನೆ ಮಾಡಬೇಕು. ಅದರಲ್ಲಿ ಸಾಕಷ್ಟು ಮಹಿಳೆಯರೇ ಇರಬೇಕು. ನೀವು ಅಲ್ಲಿ ಕೊಟ್ಟರೆ ಅಲ್ಲಿ ಆ ಕೃತ್ಯ ಎಸಗಿದವನ ಬಗ್ಗೆ ವಿಚಾರಣೆಯನ್ನು ಮಾಡ್ತಾರೆ. ಅದೇನಾದರೂ ಸತ್ಯ ಅಂತ ಮಾಡಿರೋದು ಸತ್ಯ ಅಂತ ಕಂಡು ಬಂದರೆ ಅವನ್ನ ಈ ಮಾಮೂಲಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲೆ ಮಾಡಿ ಆತನ ಮೇಲೆ ಕ್ರಮ ಕೈಗೊಳ್ತಾರೆ. ಒಂದು ವೇಳೆ ನೀವು ಸುಮ್ಮನೆ ಅನಾವಶ್ಯಕವಾಗಿ ಸುಳ್ಳು ದಾ ಫಿರ್ಯಾದಿಗಳನ್ನ ಒಬ್ಬ ವ್ಯಕ್ತಿ ಮೇಲೆ ಕೊಟ್ಟರೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರ ಮೇಲೂ ಸಹ ಕಾನೂನು ಕ್ರಮ ಕೈಗೊಳ್ಳುವಂತಹ ಕಾನೂನುಗಳಿವೆ. ಇದ್ರ ಬಗ್ಗೆ ನೀವು ಸಾಕಷ್ಟು ತಿಳುವಳಿಕೆಯನ್ನು ಪಡ್ಕೊಂಡಿರ್ಬೇಕು. ಇದಲ್ಲದೆ ನೀವು ಕುಟುಂಬದ ಒಳಗೂ ಸಹ ಅನೇಕ ದೌರ್ಜನ್ಯಗಳನ್ನು ನೀವು ಅನುಭವಿಸ್ತಾ ಇರ್ತೀರಿ. ಈಗ ಒಂದು ಕಡೆ ನೀವು ಮದುವೆ ಆಗಿ ಹೋದ್ರೆ ಮದುವೆ ಅಲ್ಲಿ ಅಲ್ಲಿ ಅತ್ತೆ ಇರ್ಬೋದು, ಮಾವ ಇರ್ಬೋದು, ಮೈದುನ ಇರ್ಬೋದು, ನಾದಿನಿ ಇರ್ಬೋದು, ಇವ್ರ ಕಡೆಯಿಂದ ಸಿಕ್ಕ ಸಾಕಷ್ಟು ನೀವು ಹಿಂಸೆಗೆ ಒಳಗಾಗ್ತಾ ಇರ್ತೀರಾ. ಆ ಹಿಂಸೆಗೆ ಒಳಗಾಗ್ತಾ ಇರ್ಬೇಕಾದ್ರೆ ನೀವು ಈ ಕಾನೂನಲ್ಲಿ ಏನೇನು ಅವಕಾಶಗಳಿವೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ನೀವು ಒಬ್ಬ ಗಂಡ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ಬೋದು, ಹೊಡಿಬೋದು, ಬಡಿಬೋದು, ಅವ್ಯಾಸ ಶಬ್ದಗಳಿಂದ ಬೈಬೋದು. ಆದರೆ ಆ ರೀತಿ ಮಾಡೋದಕ್ಕೆ ಅವನಿಗೆ ಯಾವುದೇ ಅಧಿಕಾರ ಇಲ್ಲ. ನೀವು ಅದನ್ನು ವಿರೋಧಿಸಿ ಅದಕ್ಕೆ ಸಂಬಂಧಪಟ್ಟಂಥ ದೂರನ್ನು ಕೊಡ್ಬೋದು. ಇದಲ್ಲದೆ ಭಾವನಾತ್ಮಕವಾಗಿ ಅಂದರೆ ನಿಮಗೆ ಬರೀ ಹೆಣ್ಮಕ್ಳಿವೆ, ಗಂಡು ಮಕ್ಕಳಾಗಿಲ್ಲ ನಿಮಗೆ.
ಓಕೆ, ರೆಡಿ ಸರ್.
ನಾವು ನಂಜನಗೂಡು ತಾಲೂಕು ಕಾನೂನು ಸೇವಾ ಸಮಿತಿಯ ಪ್ಯಾನಲ್ ವಕೀಲರುಗಳಾದ ಕೆಂಪಲಿಂಗಸ್ವಾಮಿ ಮತ್ತು ಮುತ್ತುರಾಜ್ರವರು ನಾವು ಈ ದಿನ ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಧಾನ್ ಸೇ ಸಮಾಧಾನ್ ಯೋಜನೆ ಅಡಿಯಲ್ಲಿ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಜ ಮಹಿಳೆಯರಿಗಾಗಿ ಮತ್ತು ಹಿರಿಯ ನಾಗರಿಕರಿಗಾಗಿ ಕಾನೂನು ಅರಿವನ್ನು ಮೂಡಿಸಬೇಕು ಅಂತೇಳಿ ನಾವು ಈ ದಿನ ಸುತ್ತೂರು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪ್ರಾರಂಭ ಮಾಡಿದ್ದೇವೆ. ಈ ಕಾರ್ಯಕ್ರಮವು ಇಡೀ ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯಿತಿಗಳಲ್ಲಿ ನಡೀತಿದ್ದು, ನಂಜನಗೂಡು ತಾಲೂಕಿನ ಸುಮಾರು ನಲವತ್ತೈದು ಗ್ರಾಮ ಪಂಚಾಯಿತಿಗಳ ಸಹಯೋಗದೊಂದಿಗೆ ಮತ್ತು ವಕೀಲರ ಸಂಘ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸಹಯೋಗದೊಂದಿಗೆ ಈ ಮಹಿಳೆಯರಿಗಾಗಿ ಕಾನೂನು ಮತ್ತು ಹಿರಿಯ ನಾಗರಿಕರಿಗಾಗಿ ಕಾನೂನು ಅರಿವನ್ನು ಉಂಟು ಮಾಡುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದೇವೆ ಅಂತೇಳಿ ನನ್ನ ಮಾತು.